ಒಂದು ಸಣ್ಣ ಕುಟುಂಬ. ಮನೆಯಲ್ಲಿ ಇರುವವರು ಮೂರೇ ಜನ. ಅಭಿ, ಅವನ ಹೆಂಡತಿ ಸ್ವಾತಿ ಮತ್ತು ಅವನ ಅಮ್ಮ ಶಕುಂತಲಾ. ಸ್ವಾತಿ ಗಂಡನ ಮನೆಗೆ ಬಂದಾಗ ಮೊದಮೊದಲು ಅವಳ ಅತ್ತೆ ಅವಳಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅತ್ತೆ ಸೊಸೆಯ ಮಧ್ಯೆ ತುಂಬ ಅನ್ಯೋನ್ಯತೆ ಇತ್ತು. ಆದರೆ ಸ್ವಲ್ಪ ದಿನಗಳು ಕಳೆದ ನಂತರ ಇದ್ದಕ್ಕಿದ್ದಂತೆ ಶಕುಂತಲೆಗೆ ಏನಾಯಿತೋ ಗೊತ್ತಿಲ್ಲ, ಸೊಸೆ ಮಾಡುತ್ತಿರುವ ಪ್ರತಿಯೊಂದು ಕೆಲಸದಲ್ಲೂ ತಪ್ಪು ಹುಡುಕಲು ಶುರು ಮಾಡಿದ್ಲು. ಅವಳಿಗೆ ಸೊಸೆ ಮಾಡಿದ ಕೆಲಸದಲ್ಲಿ ಏನಾದರೂ ತಪ್ಪು ಕಂಡುಹಿಡಿಯಲಿಲ್ಲ ಅಂದರೆ ಸಮಾಧಾನವೇ ಇರ್ತಾ ಇರಲಿಲ್ಲ. ಮಗ ಅಭಿ ಬೆಳಗ್ಗೆ ಕೆಲಸಕ್ಕೆ ಹೋಗಿ ತಡರಾತ್ರಿ ಮನೆಗೆ ಬರುತ್ತಿದ್ದ. ಮಗನ ಮುಂದೆ ಅವಳು ಏನೂ ಅನ್ನುತ್ತಿರಲಿಲ್ಲ. ಆದರೆ ಮಗ ಇರದಿದ್ದಾಗ ಸೊಸೆಗೆ ತುಂಬ ತೊಂದರೆ ಕೊಡುತ್ತಿದ್ದಳು. ಮನೆಯ ಎಲ್ಲ ಕೆಲಸವೂ ಸೊಸೆನೇ ಮಾಡ್ತಾ ಇದ್ಲು. ಒಂದು ದಿನ ಶಕುಂತಲ ಹೇಳುತ್ತಾಳೆ, ಸೊಸೆ, ನನಗೆ ಕಾಫಿ ಕುಡಿಯಬೇಕು ಅಂತ ಅನಿಸ್ತಾ ಇದೆ, ಒಂದು ಕಪ್ ಕಾಫಿ ಮಾಡಿಕೊಂಡು ಬಾ. ಆಯಿತು ಅತ್ತೆ, ತರ್ತೀನಿ ಅಂತ ಸೊಸೆ ಕಿಚನ್ಗೆ ಹೋಗುತ್ತಾಳೆ. ಅವಳ ಮನೆಯ ಕೆಲಸವನ್ನು ಬಿಟ್ಟು ಅತ್ತೆಯ ಸಲುವಾಗಿ ಕಾಫಿ ಮಾಡಿಕೊಂಡು ಬರುತ್ತಾಳೆ. ಅತ್ತೆ ಅರ್ಧ ಕಪ್ ಕಾಫಿಯನ್ನು ಕುಡಿದು ಆಮೇಲೆ ಹೇಳುತ್ತಾಳೆ, ಇದು ಏನು ಮಾಡಿದೀಯಾ? ಎಷ್ಟೊಂದು ಸಕ್ಕರೆ ಹಾಕುವುದು ಇದರಲ್ಲಿ? ಏನು ಕೆಲಸ ಮಾಡಕ್ಕೆ ಬರಲ್ಲಲ್ವ ನಿನಗೆ? ಈಗಿನ ಸೊಸೆಯಂದರೆ ಇಷ್ಟೇ, ಏನಾದರೂ ಕೆಲಸ ಮಾಡು ಅಂತ ಹೇಳಿದರೆ ಒಂದು ಕೆಲಸವೂ ನೀಟಾಗಿ ಮಾಡುವುದಿಲ್ಲ. ನಮ್ಮ ಸಮಯದಲ್ಲಿ ನಾವೇನಾದರೂ ಹೀಗೆ ಮಾಡಿದರೆ ನಮ್ಮ ಅತ್ತೆ ನಮಗೆ ಬಿಡುತ್ತಾನೆ ಇರಲಿಲ್ಲ, ಅದು ಇದು ಅಂತ ಗೋಳು ಹೊಡೆಯುತ್ತಾ ಇದ್ದ ಅರ್ಧ ಕಪ್ ಕಾಫಿಯನ್ನು ನೆಲದ ಮೇಲೆ ಚೆಲ್ಲಿಬಿಟ್ಟಳು. ಸೊಸೆ ಹೇಳುತ್ತಾಳೆ, ಅತ್ತೆ, ಕಾಫಿ ಇಷ್ಟ ಆಗಿಲ್ಲ ಅಂದರೆ ಕಪ್ಪಲ್ಲೇ ಇಡಬೇಕಾಗಿತ್ತು, ಅದನ್ನು ನೆಲಕ್ಕೆ ಯಾಕೆ ಚೆಲ್ಲಿದ್ರಿ? ಹೀಗೆ ಒಂದು ತಾಸು ಹಿಂದಗಡೆ ಕಾಫಿ ಮಾಡಿಕೊಟ್ಟೆ, ಆವಾಗ ಕುಡಿದಿದ್ರಿ. ಆವಾಗ ಎಷ್ಟು ಹಾಕಿದ್ದೆ ಸಕ್ಕರೆ, ಈವಾಗಲೂ ಅಷ್ಟೇ ಹಾಕಿದ್ದೆ. ನಾನು ಕೆಲಸ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಕಾಫಿ ಕುಡಿಯುವ ಸಮಯ ಇಲ್ಲ ಅಂದರೂ ಕಾಫಿ ಮಾಡಿಕೊಡು ಅಂತ ಹೇಳುತ್ತೀರಿ. ಏನು ಏನಂದೆ? ನನಗೆ ಒಂದು ಕಪ್ ಕಾಫಿ ಮಾಡಿಕೊಡೋಕ್ಕೆ ನಿನಗೆ ಕಷ್ಟನಾ? ಬರಲಿ ನನ್ನ ಮಗ, ಮನೆಗೆ ಹೇಳ್ತೀನಿ, ನನ್ನ ಕೆಲಸ ಮಾಡೋಕ್ಕೆ ನಿನಗೆ ಕಷ್ಟ ಅಂತೆ. ಅತ್ತೆ, ನಾನು ಯಾವಾಗ ಹಾಗೆ ಹೇಳಿದೆ? ನೀವು ಅವರ ಮುಂದೆ ನನ್ನ ಕಂಪ್ಲೇಂಟ್ ಮಾಡೋಕ್ಕೆ? ನಾನು ನಿಮ್ಮ ಕೆಲಸ ಯಾವತ್ತಾದರೂ ಮಾಡಲ್ಲ ಅಂತ ಅಂದಿದ್ದೀನಾ? ಹಾಂ, ಆಯಿತು ಆಯಿತು, ಸುಮ್ಮನೆ ಇರು, ಈಗ ಹೋಗಿ ಕೆಲಸ ಮಾಡು, ನನ್ನೆದುರುಗಡೆಗೆ ನಿಂತು ಮಾತನಾಡುತ್ತಾಳೆ. ನಾವು ಇದ್ದೇವೆ, ನಮ್ಮ ಅತ್ತೆಗೆ ಒಂದು ಮಾತು ತಿರುಗಿ ಆಡ್ತಾ ಇರಲಿಲ್ಲ, ನಾವು ಹಾಗೆ ಮಾಡ್ತಾ ಇರಲಿಲ್ಲ, ನಾವು ಹೀಗೆ ಮಾಡ್ತಾ ಇರಲಿಲ್ಲ ಅಂತ ಶಕುಂತಲ ದಿನವಿಡೀ ಮನೆಯಲ್ಲಿ ಅದೇ ಹೇಳ್ತಾ ಇರ್ತಾ ಇದ್ಲು. ಸ್ವಾತಿಗೆ ದಿನವಿಡೀ ಅತ್ತೆಯ ಮಾತುಗಳನ್ನು ಕೇಳಿ ಸಾಕಾಗೋಗಿತ್ತು. ಗಂಡ ಮನೆಗೆ ಬಂದ ಮೇಲೆ ಗಂಡನಿಗೆ ಹೇಳಬೇಕೆಂದರೆ ಅವರು ದಿನವಿಡೀ ಆಫೀಸ್ ಕೆಲಸ ಮುಗಿಸಿಕೊಂಡು ತಡರಾತ್ರಿ ಮನೆಗೆ ಬಂದ ಮೇಲೆ ತುಂಬ ದಣಿದಿರುತ್ತಾರೆ.
ಮನೆಗೆ ಬಂದಮೇಲಾದರೂ ಅವರಿಗೆ ಆರಾಮಿರಲಿ, ನೆಮ್ಮದಿ ಇರಲಿ ಅಂತ ಗಂಡನಿಗೆ ಏನೂ ಹೇಳುತ್ತಿರಲಿಲ್ಲ. ಒಂದು ದಿನ ಸಾಯಂಕಾಲ ಶಾಕುಂತಲ ಸೊಸೆಗೆ ಹೇಳುತ್ತಾಳೆ, ಸೊಸೆ, ನನಗೆ ಒಂದು ಕಪ್ ಕಾಫಿ ಮಾಡಿಕೊಡು ಅಂತ. ಮನೆಯಲ್ಲಿ ಹಾಲು ಇರುವುದಿಲ್ಲ. ಈಗ ಅತ್ತೆಗೆ ಹಾಲಿಲ್ಲ ಅಂದರೆ ತುಂಬ ಬೈತಾರೆ ಅಂತ ತಿಳಿದುಕೊಂಡು ತಾನೇ ಮನೆಯ ಹತ್ರ ಇದ್ದ ಡೈರಿಗೆ ಹೋಗಿ ಹಾಲು ತಗೊಂಡು ಬರುತ್ತಾಳೆ. ಸ್ವಲ್ಪ ಹಾಲು ಕಾಯಿಸಿಟ್ಟು ಆದ ಮೇಲೆ ಅತ್ತೆಗೆ ಕಾಫಿ ಮಾಡಿಕೊಟ್ಟು ತನ್ನ ರೂಮಿಗೆ ಹೋಗುತ್ತಿರುತ್ತಾಳೆ. ಆವಾಗ ಅವಳಿಗೆ ಕಾಫಿ ಗ್ಲಾಸ್ ಒಡೆದ ಸಪ್ಪಳ ಕೇಳಿ ಬರುತ್ತೆ. ಹಿಂದೆ ತಿರುಗಿ ನೋಡಿದಾಗ ಅತ್ತೆಯ ಕೈಯಿಂದ ಗ್ಲಾಸ್ ಕೆಳಗೆ ಬಿದ್ದಿರುತ್ತೆ ಮತ್ತು ಅತ್ತೆನೂ ಕೆಳಗೆ ಬಿದ್ದಿರುತ್ತಾಳೆ. ಹತ್ರ ಹೋಗಿ ನೋಡಿದಾಗ ಅತ್ತೆಗೆ ಏಳಕ್ಕೂ ಬರುವುದಿಲ್ಲ ಮತ್ತು ಮಾತಾಡೋಕ್ಕೂ ಬರುವುದಿಲ್ಲ. ಇದನ್ನು ನೋಡಿ ಸ್ವಾತಿ ತನ್ನ ಗಂಡನಿಗೆ ಕರೆ ಮಾಡಿ ಇದ್ದ ವಿಷಯವನ್ನು ತಿಳಿಸುತ್ತಾಳೆ. ಅಭಿ ತಕ್ಷಣ ಮನೆಗೆ ಬಂದು ತನ್ನ ತಾಯಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಡಾಕ್ಟರ್ ಹೇಳುತ್ತಾರೆ, ನಿಮ್ಮಮ್ಮನ ಬಾಯಿಗೆ ಪ್ಯಾರಲೈಸ್ ಆಗಿದೆ, ಅವರಿಗೆ ಚೆನ್ನಾಗಿ ನೋಡಿಕೊಂಡರೆ ಸ್ವಲ್ಪ ತಿಂಗಳಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿ ಡಾಕ್ಟರ್ ಮನೆಗೆ ಕಳಿಸಿಕೊಡುತ್ತಾರೆ. ಈಗ ಸ್ವಾತಿ ಎಲ್ಲ ಕೆಲಸ ಮಾಡುತ್ತಾ ಅತ್ತೆಗೂ ನೋಡಿಕೊಳ್ಳುತ್ತಿರುತ್ತಾಳೆ. ಹೀಗೆ ಒಂದು ದಿನ ಸ್ವಾತಿ ದಿನಾಲೂ ಅತ್ತೆಗೆ ಕಾಫಿ ಕೊಡುತ್ತಿರುವ ಸಮಯದಲ್ಲೇ ಆವತ್ತು ಕಾಫಿ ತಂದು ಕೊಡುತ್ತಾಳೆ. ಆದರೆ ಶಕುಂತಲ ಮಲ್ಕೊಂಡಲ್ಲೇ ಕಾಫಿಯನ್ನು ಕುಡಿಯದೇನೆ ಕೆಳಗೆ ಬೀಸಾಕುತ್ತಾಳೆ. ಇಷ್ಟಾದರೂ ಇನ್ನೂ ಅವಳ ಗುಣ ಅವಳು ಬಿಡುವುದೇ ಇಲ್ಲ. ಸೊಸೆಗೆ ದಿನವಿಡೀ ಮನೆಯ ಎಲ್ಲ ಕೆಲಸ ಮಾಡಿ ದಣಿದಿರುತ್ತಿದ್ದಳು. ಅವತ್ತು ಅತ್ತೆ ಕಾಫಿ ಕಪ್ ಕೆಳಗೆ ಬೀಸಾಕಿದ್ದನ್ನು ನೋಡಿ ಸೊಸೆಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿ ಅತ್ತೆ ಹತ್ರ ಹೋಗಿ ಹೇಳುತ್ತಾಳೆ, ಇನ್ನೊಂದ್ಸಲಿ ಹೀಗೆ ಮಾಡಿದರೆ ನಿಮ್ಮ ಕುತ್ತಿಗೆ ಹಿಸುಕಿ ಬಿಡುತ್ತೇನೆ ಅಂತ ಹೇಳಿ ಅಲ್ಲಿಂದ ಕೋಪದಲ್ಲಿ ಹೋಗುತ್ತಾಳೆ. ಇದನ್ನು ಕೇಳಿ ಶಾಕುಂತಲ ತುಂಬ ಭಯಪಡುತ್ತಾಳೆ. ಮಗ ಮನೆಗೆ ಬಂದ ಮೇಲೆ ಅಮ್ಮನ ಹತ್ರ ಹೋಗಿ ಕುಳಿತುಕೊಳ್ಳುತ್ತಾನೆ. ಆವಾಗ ಶಾಕುಂತಲ ಮಗನಿಗೆ ಸನ್ನೆ ಮಾಡಿ ಹೇಳುತ್ತಿರುತ್ತಾಳೆ, ಸೊಸೆ ನನ್ನ ಕುತ್ತಿಗೆ ಹಿಸುಕುತ್ತಾಳಂತೆ ಅಂತ. ಆದರೆ ಅಭಿಗೆ ಅರ್ಥವಾಗುವುದಿಲ್ಲ. ಅಮ್ಮ, ಏನು ಹೇಳ್ತಾ ಇದೀಯಾ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಅಭಿ ಹೇಳುತ್ತಾನೆ. ಅಷ್ಟರಲ್ಲಿ ಸ್ವಾತಿ ಬಂದು ಹೇಳುತ್ತಾಳೆ, ಅತ್ತೆ ಹೇಳುವುದು ನಿಮಗೆ ಅರ್ಥ ಆಗ್ತಾ ಇಲ್ವಾ? ಅತ್ತೆ ಹೇಳ್ತಾ ಇದ್ದಾರೆ ಅವರ ಕೊರಳಲ್ಲಿದ್ದ ಬಂಗಾರದ ಸರ ನನಗೆ ಕೊಡು ಅಂತ. ಹೌದು ಅಮ್ಮ ಅಂತ ಕೇಳುತ್ತಾನೆ. ಆದರೆ ಅವಳು ಕೊರಳಿಗೆ ಕೈ ಹಿಡಿಯುತ್ತಾಳೆ. ಅಭಿ ಹೇಳುತ್ತಾನೆ, ಅಮ್ಮ, ಇಷ್ಟು ಅವಸರ ಏನಿದೆ, ನೀನು ಆಮೇಲೆ ಕೊಡಬಹುದಲ್ಲ ಅವಳಿಗೆ, ಅತ್ತೆ ಸೊಸೆಯ ಮಧ್ಯೆ ಎಷ್ಟು ಪ್ರೀತಿ ಇದೆ ಅಂತ ಹೇಳುತ್ತಾ ಅಭಿ ತನ್ನ ತಾಯಿಯ ಕೊರಳಲ್ಲಿದ್ದ ಸರ ತೆಗೆದು ಹೆಂಡತಿಯ ಕೊರಳಿಗೆ ಹಾಕುತ್ತಾನೆ. ಆವಾಗ ಶಾಕುಂತಲ ಮನದಲ್ಲಿ ಅಂದುಕೊಳ್ಳುತ್ತಾಳೆ, ಇದೆಲ್ಲ ನಾ ಮಾಡಿದ ಕರ್ಮಫಲ ನನಗೆ ಸಿಗ್ತಾ ಇದೆ. ಈಗ ನನ್ನ ಸ್ವಭಾವ ಸುಧಾರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಸೊಸೆ ನನ್ನ ಸೇವೆ ಮಾಡುವುದಿಲ್ಲ ಅಂತ ಅಂದುಕೊಂಡು ಈಗ ಮುಂದೆ ಶಾಕುಂತಲ ಸೊಸೆ ಮಾಡಿದ ಕೆಲಸದಲ್ಲಿ ಯಾವುದೇ ತಪ್ಪು ಹುಡುಕುತ್ತಿರಲಿಲ್ಲ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.